ಯೂಶ್ವಲಿ ನೋಡಿದಾಗ ಇವಾಗ ಸ್ಟಾರ್ ಕಿಡ್ಸ್ ಅಂತ ನಾವೇನು ಹೇಳ್ತೀವಿ, ಕಲಾವಿದರ ಮಕ್ಕಳು, ಸೊ ಅವರು ಬೇಗ ರಿಜಿಸ್ಟರ್ ಆಗೋದಕ್ಕೆ ತುಂಬ ಸ್ಟ್ರಗಲ್ ಮಾಡ್ತಾರೆ ಅಂತ ಅನ್ಸುತ್ತೆ ನನಗೆ.
ಹ್ಞೂ, ಹೌದು.
ಈ ಒಂದು 4-5 ವರ್ಷ, ಒಂದು 10 ವರ್ಷದ ಹಿಸ್ಟ್ರಿ ನೋಡಿದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಸ್ಟ್ರಗಲ್ ಮಾಡ್ತಾರೆ.
ಹ್ಞೂ, ಹೌದು, ಕರೆಕ್ಟ್.
ಸೊ ಹೀಗಿದ್ದಾಗ ಒಂದು ದೊಡ್ಡ ಪ್ರೊಡಕ್ಷನ್ ಇದರಲ್ಲಿ ನಾನು ಸಿನಿಮಾ ಮಾಡಬೇಕು, ಒಬ್ಬ ಒಳ್ಳೆ ಡೈರೆಕ್ಟರ್, ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಡೈರೆಕ್ಟರ್ ಜೊತೆಗೆ ಕೆಲಸ ಮಾಡಬೇಕು ಅಂತೆಲ್ಲ ಇರುತ್ತೆ ಆಸೆ.
ಹ್ಞೂ,
ಒಬ್ಬರು ಶಾರ್ಟ್ ಫಿಲಮ್ ಡೈರೆಕ್ಟ್ ಮಾಡ್ತಾ ಇದ್ದವರು ನಿಮ್ಮ ಒಂದು ಮುಂದಿನ ಸಿನಿಮಾ ಹಿರಣ್ಯವನ್ನು ಡೈರೆಕ್ಟ್ ಮಾಡ್ತಾರೆ ಅಂದಾಗ, ಸೊ ಅದನ್ನ ಹೇಗೆ ಒಪ್ಕೊಂಡ್ರಿ ನೀವು? ಲೈಕ್ ನಿಮ್ಗೆ ಅನ್ನಿಸ್ತಾ ಅದು ಕ್ಲಿಕ್ ಆಗುತ್ತೆ ಅಂತ?
ಅಂದರೆ ಇಲ್ಲ, ನಾನು ಕತೆಗೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಅವ್ರ ಪ್ರೀವಿಯಸ್ ಬ್ಯಾಕ್ಗ್ರೌಂಡ್ ಏನು, ಅವ್ರ ಕೆಪಾಸಿಟಿ ಇದೆಯಾ ಇಲ್ವಾ ಅನ್ನೋದನ್ನ ನಾನು ತಲೆ ಕೆಡಿಸ್ಕೊಳಲ್ಲ. ಅಂದರೆ ಎಲ್ಲ ಹೊಸಬ್ರಿಗೂ ಒಂದು ಚಾನ್ಸ್ ಬೇಕು, ಅವ್ರು ಪ್ರೂವ್ ಮಾಡ್ತಾರೆ. ನಾವು ಹೊಸಬ್ರಿದ್ದಾಗ ನಮ್ಮನ್ನ ತುಂಬ ಜನ ರಿಜೆಕ್ಟ್ ಮಾಡಿದ್ದಾರೆ. ಸೊ ಅದು ಬೇರೆಯವ್ರಿಗೆ ಆಗಬಾರ್ದು. ಸೊ ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಅವಾಯ್ಡ್ ಮಾಡೋಣ ಅಂತ ಅಷ್ಟೇ. ಸೊ ತುಂಬ ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸ್ಗಳಲ್ಲೂ ಕೆಲಸಗಳು ಬರ್ತಾ ಇತ್ತು. ಸೊ ಈ ಕತೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಆ್ಯಂಡ್ ತುಂಬ ಹಸಿವಿರುವಂಥ ಟೀಮ್ ಇದು. ಪ್ರೊಡಕ್ಷನ್ನು ಅಷ್ಟೇ ತುಂಬ ಚೆನ್ನಾಗಿ ಖರ್ಚು ಮಾಡಿದ್ರು. ಸೊ ಎಲ್ಲೋ ಒಂದು ಕಡೆ ನಾವು ಸಪೋರ್ಟ್ ಮಾಡಿದ್ರೆ ಒಳ್ಳೆ ಪ್ರಾಡಕ್ಟ್ ಬರುತ್ತೆ ಅಂತ ನನಗೊಂದು ಬಿಲೀವು. ಸೊ ಆ ರೀಸನ್ಗೋಸ್ಕರ ಹಿರಣ್ಯ ಸೆಲೆಕ್ಟ್ ಮಾಡಿದೆ. ಸ್ವಲ್ಪ ಡಿಲೇ ಆಯಿತು, ಬಟ್ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ಸೊ ಹಿರಣ್ಯದಲ್ಲಿ ಬೇರೆ ನಿಮ್ಮ ಕೋ ಸ್ಟಾರ್ಸ್ ಬಗ್ಗೆ ಹೇಳೋದಾದರೆ?
ದಿವ್ಯಾ ಸುರೇಶ್ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅದು. ಅಂದರೆ ಇದು ಗ್ಯಾಂಗ್ಸ್ಟರ್ ಆಗಿರೋದ್ರಿಂದ ಫ್ಯಾಮಿಲಿ ಇರೋದಿಲ್ಲ, ಅವನೊಂದು ಪ್ರಾಸ್ಟಿಟ್ಯೂಟ್ ಸಹವಾಸ ಮಾಡ್ತಿರ್ತಾನೆ. ಸೊ ಆ ಕ್ಯಾರೆಕ್ಟರ್ನ ದಿವ್ಯಾ ಸುರೇಶ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಅದಾದಮೇಲೆ ಹುಲಿ ಕಾರ್ತಿಕ್ ಒಂದು ಕಾರ್ ಕಳ್ಳನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಆ ಥರ ಬೇರೆ ಬೇರೆ ಪಾತ್ರಗಳು ತುಂಬ ಚೆನ್ನಾಗಿ ಆ ರಾಣನ್ ಲೈಫಲ್ಲಿ ಯಾರ್ಯಾರು ಬರ್ತಾರೆ ಅವರೆಲ್ಲ ತುಂಬ ಇಂಪಾರ್ಟೆನ್ಸ್ ಇರುತ್ತೆ ಅವ್ರುಗಳಿಗೆ. ಇದು ಒಂದು 5 ದಿನದಲ್ಲಿ ನಡೆಯುವಂಥ ಕತೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರು.
ಒಂದು ಮದರ್ ಸೆಂಟಿಮೆಂಟ್ ಕೂಡ ನೋಡಿದೆ ನಾನು ಟ್ರೈಲರಲ್ಲಿ.
ಹ್ಞೂ ಹ್ಞೂ
ಸೊ ರಾಣಾ ಅನ್ನುವಂಥ ಒಂದು cruel character with sentiment, so ಹೇಗದು ಕಾಂಬಿನೇಷನ್ ಹೇಗೆ ತೋರ್ಸೋಕ್ಕೆ ಪ್ರಯತ್ನ ಆಗಿದೆ ಸಿನಿಮಾದಲ್ಲಿ?
ಹ್ಞೂ ಅದೇ ಸಿನಿಮಾದ ಹೈಲೈಟು. ಅಂದರೆ ರಾಣಾಗೆ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾನೆ, ಅವನಿಗೆ ಗೊತ್ತಿಲ್ಲ, ಕೊಲೆ ಮಾಡೋದು ತುಂಬ ಈಸಿ ಅವನಿಗೆ. ಸೊ ಒಂದು ಮಗು ಬರ್ತ್ ಯಾವ ಥರ ಆಗತ್ತೆ ಅನ್ನೋದು ಕಣ್ಣಾರೆ ನೋಡ್ತಾನೆ ಅವನು ಒಂದ್ಸರಿ. ಆವಾಗಲೇ ಅವನಿಗೆ ತುಂಬ ಫ್ಲ್ಯಾಶ್ ಆಗೋದು, ನಾನು ಇದೇ ಥರ ಹುಟ್ಟಿರ್ತೀನಿ, ನಾನು ಕೊಲೆ ಮಾಡೋದು ಅಷ್ಟು ಜನನೂ ಇದೇ ಥರ ಕಷ್ಟಪಟ್ಟು ಹುಟ್ಟಿರ್ತಾರೆ ಅಲ್ವಾ, ಇಷ್ಟೊಂದು ಪೇಯ್ನ್ ಇದೆಯಾ, ನಾನು ಈಸಿಯಾಗಿ ಸಾಯಿಸ್ಬಿಡ್ತೀನಲ್ಲ ಅಂದ್ಬಿಟ್ಟು. ಸೊ ಅದೆಲ್ಲ ತುಂಬ ಆರ್ಟಿಸ್ಟ್ಗಳಿಗೆ ಥ್ರಿಲ್ ಮಾಡುತ್ತೆ, ಪರ್ಫಾರ್ಮೆನ್ಸ್ ಮಾಡೋಕ್ಕೆ ತುಂಬ ಸ್ಕೋಪ್ ಇದೆ ಅಲ್ಲಿ. ಸೊ ಆ ರೀಸನ್ಗೋಸ್ಕರ ನಂಗೆ ಹಿರಣ್ಯ ಸ್ಪೆಷಲ್ ಅನ್ನಿಸ್ತು. ತುಂಬ ಚೆನ್ನಾಗಿ ಬಂದಿದೆ. ಆ ಥರದ್ದು ಒಂದಷ್ಟು ಒಳ್ಳೊಳ್ಳೆ ಸೀನ್ಸ್ಗಳಿದೆ. ತಾಯಿ ಸೆಂಟಿಮೆಂಟ್ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾದಲ್ಲಿ.
ಓಕೆ, ಸೊ ಒಂದು ತಾಯಿ ಸೆಂಟಿಮೆಂಟು, ಒಂದು ಥ್ರಿಲ್ಲರು, ಒಂದು ಆ್ಯಕ್ಷನ್ನು, ಸೊ ಇವೆಲ್ಲದರ ಮಧ್ಯ ಎಲ್ಲೋ ಒಂದು ಕಡೆ ಜನ ಇದನ್ನ ರಿಸೀವ್ ಮಾಡಬೇಕು ಅಂತ ಬಂದಾಗ, ಇವಾಗ ನಾನು ಒಂದು 10 ವರ್ಷದ ಹಿಂದಿನ ಆಗಲೇ ಮಾತಾಡ್ತಿದ್ದಾಗ ಒಂದು ಹಿಸ್ಟ್ರಿ ನೋಡಿದ್ರೆ ಒಂದು ಆ್ಯಕ್ಷನನ್ನು ಜನ ಬೇಗ ಎಕ್ಸೆಪ್ಟ್ ಮಾಡಿಬಿಡ್ತಾರೆ, ಥ್ರಿಲ್ಲರ್ ಅಷ್ಟು ಈಸಿ ಇಲ್ಲ.
ಹ್ಞೂ ಹ್ಞೂ ಮಾಡ್ತಾಯಿದ್ರು.
ಸೊ ಜನದ ಜೊತೆ ಈ ಕತೆ ಹೇಗೆ ಕನೆಕ್ಟ್ ಆಗುತ್ತೆ?
ಅಂದರೆ ಆಫ್ಟರ್ ಕೋವಿಡ್ಡು ಜನದ ಮೆಂಟಾಲಿಟಿ ಚೇಂಜ್ ಆಗಿದೆ. ತುಂಬ ವರ್ಲ್ಡ್ ಸಿನಿಮಾಸ್ನ ಫ್ರೀಯಾಗಿ ಮನೇಲಿ ನೋಡಿದ್ದಾರೆ ಕೂತ್ಕೊಂಡು. ಹಾಗಾಗಿ ಈಗ ಆಡಿಯನ್ಸು ಆಫ್ಟರ್ ಕೋವಿಡ್ ಹೇಗಿದೆ ಅಂದರೆ ತುಂಬ ಎಜುಕೇಟೆಡ್ಸು, ಅವ್ರನ್ನ ಚೀಟ್ ಮಾಡೋಕ್ಕಾಗಲ್ಲ. ನೀವು ತುಂಬ ಆನೆಸ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಿನಿಮಾಗಳು ಕ್ಲಿಕ್ ಆಗೋಕ್ಕಾಗತ್ತೆ. ಅದರಲ್ಲಿ ಹಿರಣ್ಯ ಕಮರ್ಷಿಯಲಿ ಒಂದು ಕಂಟೆಂಟ್ ಇಟ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ತುಂಬ ವಿಷಯಗಳು ಹೇಳ್ತಾ ಇದ್ದೀವಿ. ಒಬ್ಬ ಕೆಟ್ಟವನ ಲೈಫಲ್ಲೂ ಏನೆಲ್ಲ ಇರುತ್ತೆ, ಅವನು ಏನು ಕೆಟ್ಟವನಾದ, ಅವನು ಏನು, ಅದನ್ನು ನಾವು ತುಂಬ ಕಂಟೆಂಟ್ನ ತುಂಬ ಸ್ಟ್ರಾಂಗಾಗಿ ಹೇಳ್ತಾ ಇದ್ದೀವಿ. ಸೊ ನಮ್ಮ ಜೊತೆ ರಿಲೀಸ್ ಆಗ್ತಿರೋ ಸಿನಿಮಾಗಳಲ್ಲಿ ಒಂದು ಕಮರ್ಷಿಯಲ್ ಸಿನಿಮಾ ಅಂದರೆ ಹಿರಣ್ಯ. ಚೆನ್ನಾಗಾಗಿದೆ, ನಮಗೂ ವೈಬ್ಸ್ ಚೆನ್ನಾಗಿದೆ. ಆಫ್ಟರ್ ಟ್ರೈಲರ್ ರಿಲೀಸು ತುಂಬ ಚೆನ್ನಾಗಿದೆ industry talk.
Okay, normally hero ಅಂದಾಗ ನಮ್ಮ ಮೈಂಡಿಗೆ ಬರೋದು ತುಂಬ ಪಾಸಿಟಿವ್ ಕ್ಯಾರೆಕ್ಟರ್ ಇರುತ್ತೆ, ಎಲ್ಲರಿಗೂ ಒಳ್ಳೆಯದೇ ಮಾಡೋದು, ಎಲ್ಲರಿಗೂ ಒಳ್ಳೆಯದೇ ವಿಶ್ ಮಾಡೋದು ಅಂತ.
ಹ್ಞೂ ಹೌದು,
ಹಾಗಿದ್ದಾಗ ನೀವು ಒಂದು ಕಮರ್ಷಿಯಲ್ ಇಷ್ಟು ದೊಡ್ಡ ಸಿನಿಮಾ ಮಾಡಬೇಕಾದ್ರೆ ಒಂದು ನೆಗೆಟಿವ್ ಶೇಡ್ ಇದೆ, ಈ ಹೀರೋಗೇನೆ ಒಂದು ನೆಗೆಟಿವ್ ಶೇಡ್.
ಕರೆಕ್ಟ್.
ಸೊ ಅದನ್ನು ಜನ ಹೇಗೆ ಎಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಅಂದರೆ ಕೆಲವೊಂದು ವಿಷಯಗಳು ಅಂದರೆ ನೀವು ಹೇಳ್ದಾಗೆ ಹೀರೋ ಒಳ್ಳೇದೇ ಮಾಡಬೇಕು, ಅವನು ಕೆಟ್ಟದನ್ನ ಶಿಕ್ಷೆ ಮಾಡಬೇಕು, ಆ ಥರದ್ದೆಲ್ಲ ಇರುತ್ತೆ. ಒಂದಷ್ಟು ವಿಷಯಗಳನ್ನ ನೆಗೆಟಿವ್ ಆಗು ಹೇಳ್ಬೋದು. ನೀವು ರಾವಣನ ಸೈಡಿಂದನೂ ಒಂದು ಸ್ಟೋರಿ ಹೇಳ್ಬೋದು. ಸೊ ಆ ಪ್ರಯತ್ನ ಹಿರಣ್ಯದಲ್ಲಿ ನಡೆದಿದೆ. ಅದು ಹೊಸದು ಅನ್ಸತ್ತೆ. ಅಂದರೆ ನಿಮಗೆ ಇರೋದೇ ಕತೆಗಳು, ಕೆಲವು ಕತೆಗಳು ಅದನ್ನು ಬೇರೆ ಬೇರೆ ಪಾಯಿಂಟ್ ಆಫ್ ವ್ಯೂಗಳಲ್ಲಿ ಹೇಳಿದಾಗಲೇ ಅದು ಹೊಸ ಕತೆ ಅನ್ಸೋದು. ಸೊ ಆ ಥರದಲ್ಲಿ ಹಿರಣ್ಯ ಸ್ಪೆಷಲ್ ಅನ್ಸತ್ತೆ.
ಓಕೆ, ಇನ್ನು ಸಾಂಗ್ಸ್ಗಳ ಕಡೆಗೆ ಬರೋದಾದರೆ, ಥ್ರಿಲ್ಲರಲ್ಲಿ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾಗಳು ತುಂಬ ಸಸ್ಪೆನ್ಸ್ ಓರಿಯೆಂಟೆಡ್, ಆ ಥರ ಸಿನಿಮಾಗಳಲ್ಲಿ ಸಾಂಗಿಗೆ ಅಷ್ಟು ಪ್ರಾಮಿನೆನ್ಸ್ ಇರೋದಿಲ್ಲ ಯೂಶ್ವಲಿ.
ಹ್ಞೂ ಹ್ಞೂ ಕರೆಕ್ಟ್. ಹೌದೌದು
ಬಟ್ ನಾನು ಕೇಳ್ತಾ ಇದ್ದೆ ಕೆಲವೊಂದೆಲ್ಲ ಸಂಜಿತ್ ಅವ್ರು ಹಾಡಿರೋದು ಅದೆಲ್ಲ ತುಂಬ ಚೆನ್ನಾಗಿದೆ, ಅಂದರೆ ಸಾಂಗ್ ಮೇಲೂ ಕೆಲಸ ಮಾಡಿದ್ದಾರೆ ಅಂತ.
ಹೌದು, ಮೆಲೋಡಿ ಚೆನ್ನಾಗಿದೆ ಖಂಡಿತ.
ಸೊ ಹಿರಣ್ಯದ ಸಾಂಗ್ಗಳ ಬಗ್ಗೆ.
ಅಂದರೆ ಕಮರ್ಷಿಯಲ್ ಸಿನಿಮಾಗಳಿಗೆ ಏನೇನು ಬೇಕು ಅದನ್ನ ನಾವು ಮಾಡಲೇಬೇಕು. ಇದು ಒಂದು ನಿಮಗೆ ಫುಲ್ ಹಬ್ಬದ ಊಟದ ಥರ ಇರುತ್ತೆ. ನಿಮ್ಗೆ ಅಲ್ಲಿ ಸ್ವೀಟು ಇರಬೇಕು, ಖಾರನೂ ಇರಬೇಕು, ಉಪ್ಪು ಇರಬೇಕು, ಹುಳಿನೂ ಇರಬೇಕು. ಸೊ ಸಿನಿಮಾದಲ್ಲಿ ನಾನೇನೋ ಆ್ಯಕ್ಷನ್ನೇ ಮಾಡ್ಕೊಂಡು ಕಂಪ್ಲೀಟಾಗಿ ಹೋಗ್ತೀನಿ ಅಂದರೆ ಒಂದು ರಿಲ್ಯಾಕ್ಸ್ ಆಗೋಕ್ಕೆ ಒಂದು ಜಾಗ ಬೇಕು. ಅದು ನಮಗೆ 3 ಸಾಂಗು ಜುಡಾ ಸ್ಯಾಂಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಪದೇ ಪದೇ ಸಾಂಗ್ ಆಲ್ರೆಡಿ ಹಿಟ್ಟಾಗಿದೆ, ತುಂಬ ತುಂಬ ಕೇಳ್ತಿದ್ದಾರೆ. ಮದರ್ ಸೆಂಟಿಮೆಂಟ್ ಚೆನ್ನಾಗಿದೆ. ಮೊನ್ನೆ ಒಂದು ಬೈಲಾ ಸಾಂಗ್ ರಿಲೀಸ್ ಆಯಿತು, ದಿವ್ಯಾ ಸುರೇಶ್ ಅವ್ರದ್ದು ಇಂಟ್ರಡಕ್ಷನ್ ಸಾಂಗು ತುಂಬ ಚೆನ್ನಾಗಿದೆ. ಅಂದರೆ ಬೇಕು ಕಮರ್ಷಿಯಲ್ ಸಿನಿಮಾಗಳಿಗಿದೆಲ್ಲ, ಬಟ್ ಫೋರ್ಸ್ಫುಲ್ ಯಾವುದು ಇದಾಗಿಲ್ಲ, ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡಿರೋಂಥ ಸಾಂಗ್ಗಳು.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.